ಆದಿತ್ಯ ಬಿರ್ಲಾ ಫ್ಯಾಷನ್ ಮತ್ತು ರಿಟೇಲ್ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ರಾಮನಗರ ತಾಲೂಕು ಮಾಯಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಂಪುರ ದೊಡ್ಡಿ ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕ, ಕಂಪ್ಯೂಟರ್ ಕೇಂದ್ರ ಹಾಗೂ ಎಲ್ಇಡಿ ಬೀದಿ ದೀಪಗಳನ್ನು ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಕಂಪನಿಯ ರಾಮನಗರ ಘಟಕದ ಮುಖ್ಯಸ್ಥರಾದ ಜಗದೀಶ್ ಗುರುವಾರ ಲೋಕಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ರಾಂಪುರ ದೊಡ್ಡಿಯನ್ನು ಮಾದರಿ ಗ್ರಾಮವನ್ನಾಗಿ ಪರಿವರ್ತಿಸುವ ಉದ್ದೇಶ ನಮ್ಮದಾಗಿದೆ ಎಂದರು.
ಮೇಡಮ್, ನಾವು ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಕಂಪ್ನಿಯಿಂದ ಮತ್ತು ನಮ್ಮ ಜನಕಲ್ಯಾಣ ಟ್ರಸ್ಟ್ ಸಿ ಎಸ್ ಆರ್ ವತಿಯಿಂದ ಈ ಒಂದು ಗ್ರಾಮದಲ್ಲಿ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಬಟ್ ನಮ್ಮ ಸಿ ಎಸ್ ಆರ್ ಆಕ್ಟಿವಿಟೀಸಿಂದ ಮಾಡ್ತಾ ಇದ್ದೀವಿ. ಈ ಗ್ರಾಮನ ಒಂದು ಮಾದರಿ ಗ್ರಾಮ ಮಾಡಬೇಕು ಅಂತ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಈ ಸಾಲಿನಲ್ಲಿ. ಸೊ ನಾವು ಬೀದಿ ದೀಪಗಳನ್ನ, ಸೋಲಾರ್ ಬೀದಿ ದೀಪಗಳನ್ನ ಅಳವಡಿಸಿದ್ದೀವಿ. ಮತ್ತು ಕಂಪ್ಯೂಟರ್ ಸೆಕ್ಷನ್ನು ಸಹ ಇವರಿಗೆ ಯಾವುದೇ ಗೌರ್ಮೆಂಟ್ ಆಫೀಸ್ಗಳಿಗೆ ಹೋಗಿ ಕಂಪ್ಯೂಟರ್ಗಳಿಗೆ ತೊಂದರೆ ಆಗೋದ್ರಿಂದ ಇಲ್ಲೇ ಏನು ಬೇಕೋ ಅವರು ಪ್ರಿಂಟೆಲ್ಲ ತಗೊಳ್ಳೋ ಥರ ಒಂದು ಕಂಪ್ಯೂಟ್ರು ವ್ಯವಸ್ಥೆಯನ್ನು ಸಹ ನಾವು ಮಾಡಿಕೊಟ್ಟಿದ್ದೀವಿ. ಇದನ್ನು ಲಾಸ್ಟ್ ವರ್ಷದಲ್ಲಿ, ಕಳೆದ ವರ್ಷದಲ್ಲಿ ನಾವು ಬಸವನಪುರದಲ್ಲಿ ಇದೇ ರೀತಿ ಒಂದು ಮಾದರಿ ಗ್ರಾಮ ಮಾಡಿದ್ವಿ. ಈ ಸಾಲಿನಲ್ಲಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಇದೇ ರೀತಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಕಂಟಿನ್ಯೂ ಮಾಡೋದಕ್ಕೆ ಪ್ಲ್ಯಾನ್ ಇದೆ. ಸೊ ಎಲ್ಲೆಲ್ಲಿ ನಮ್ಮ ಅವಶ್ಯಕತೆ ಇದೆ ಆ ಗ್ರಾಮಗಳಿಗೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡೋದಕ್ಕೆ ನಾವು ಪ್ರತಿ ವರ್ಷವೂ ಸಹ ಈ ರೀತಿ ಪ್ಲ್ಯಾನ್ಗಳನ್ನ ಮಾಡ್ತಾ ಇರ್ತೀವಿ ಮೇಡಮ್.
ಎಷ್ಟು ವೆಚ್ಚದಲ್ಲಿ ಇದು ನಿರ್ಮಾಣ ಆಗಿದೆ?
ಅದು ಮುಂದರಾಜ ಆಲ್ಮೋಸ್ಟ್ ಎಂಟು ಲಕ್ಷ ಇದಕ್ಕೆ ನಾವು ವ್ಯಯ ಮಾಡ್ತೀವಿ ಮಾಡ್ತೀವಿ. ಸೊ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದೊಂದು ಪ್ಲಾನ್ ಇದೆ. ಆ- ಅದ್ರ ಪ್ರಕಾರ ನಾವು ಎಷ್ಟು ಖರ್ಚು ಮಾಡಬೇಕು ಅದು ಮಾಡಿ ಇದು ಒಂದು ಮಾದರಿ ಗ್ರಾಮವನ್ನು ಮಾಡ್ತೀವಿ ಮೇಡಮ್. ಅದನ್ನು ನಾವು
ಈ ಗ್ರಾಮಗಳನ್ನ ದತ್ತು ತಗೊಳ್ತಾರದ ಏನು ನೀವು?
ಇಲ್ಲ, ಒಂದು ನಾವು ಮೂರು ವರ್ಷ ನಾವು ಅದನ್ನ ಮಾಡ್ತೀವಿ. ಬೀದಿ ದೀಪಗಳನ್ನ ಹಾಕ್ಸ್ತೀವಿ, ಗ್ರಾಮಗಳಿಗೆ ಕಂಪ್ಯೂಟರ್ ವ್ಯವಸ್ಥೆಗಳನ್ನ ಸೆಕ್ಷನ್ ಮಾಡಿ ಅಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಅವ್ರನ್ನ ಇಟ್ಟು ಈ ಗ್ರಾಮಗಳಿಗೆ ಅದರಿಂದ ಏನು ಸಹಾಯ ಆಗುತ್ತೆ ಅದನ್ನು ಅವರು ಪಡ್ಕೊಳ್ಬೋದು. ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಒಬ್ರು ಟೀಚರ್ನು ಸಹ ನಾವು ಅಲ್ಲಿ ಇಡ್ತೀವಿ, ಕಂಪ್ಯೂಟರ್ ಸೆಕ್ಷನ್ ಆಪರೇಟರ್ನು ಇಟ್ಟಿರ್ತೀವಿ. ಸೊ ಇದ್ರದ್ದು ಏನೇ ವೆಚ್ಚ ಬಂದ್ರೂ ಒಂದು ವರ್ಷ ನಾವು ಮೇಂಟೆನೆನ್ಸ್ ಮಾಡ್ತೀವಿ. ಅದ್ರ ಮೇಲೆ ಅದು ಗ್ರಾಮಕ್ಕೆ ಹ್ಯಾಂಡ್ ಓವರ್ ಮಾಡಿ ಕೊಡ್ತೀವಿ. ಅದನ್ನು ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿಕೊಡ್ತೀವಿ.
ಎಷ್ಟು ಗ್ರಾಮಗಳನ್ನ ಅಭಿವೃದ್ಧಿ
ಲಾಸ್ಟ್ ಇಯರಲ್ಲಿ ಬಸವನಪುರ ಮಾಡಿದ್ವಿ. ಈ ಸರೌಂಡಿಂಗಲ್ಲಿ ಇದು ಎರಡನೇದು ಮಾಡ್ತಾ ಇದೀವಿ. ಬಟ್ ನಮ್ಮದು ಬೇರೆ ಬೇರೆ ಯೂನಿಟ್ಗಳೆಲ್ಲಿದೆ ಆ ಗ್ರಾಮಗಳಲ್ಲಿ ನಾವು ಮಾಡ್ತಾನೆ ಹೋಗ್ತಾ ಇದೀವಿ ಇದನ್ನ. ಸೊ ಈ ಆ, ಈ ಪಂಚಾಯತಿಲಿ, ಈಗ ಮೈಗನಹಳ್ಳಿ ಪಂಚಾಯತಿಲಿ ಇದು ಎರಡನೇ ಗ್ರಾಮ ನಾವು ಮಾಡ್ತಾ ಇದೀವಿ. ಜಗದೀಶ್ ಅಂತ. ನಾನು ಇಲ್ಲಿ ನಮ್ಮದು ರಾಮನಗರದಲ್ಲಿ ಪ್ಲಾಂಟ್ ಇದೆ, ಆಲ್ಮೋಸ್ಟ್ ಹದಿನೇಳು ವರ್ಷದಿಂದ ಆ, ನಡೀತಾ ಇದೆ. ಸೊ ನಾನು ಅಲ್ಲಿ ಪ್ಲಾಂಟ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್.
ನಮಸ್ಕಾರ, ನಾನು ಆ, ಆದಿತ್ಯ ಬಿರ್ಲಾ ಫ್ಯಾಷನ್ ಅಂಡ್ ರಿಟೇಲ್ ಲಿಮಿಟೆಡ್ ಕಂಪನಿಯಲ್ಲಿ ಎಚ್ ಆರ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮಗೊಂದು ಖುಷಿ ದಿನ, ಯಾಕೆಂದರೆ ಈ ಒಂದು ಗ್ರಾಮದಲ್ಲಿ ನಾವು ಈ ಗ್ರಾಮವನ್ನ ಮಾದರಿ ಗ್ರಾಮವಾಗಿ ಆಯ್ಕೆ ಮಾಡಿಕೊಂಡು, ಸೊ ಈ ಗ್ರಾಮಕ್ಕೆ ಏನೇನು ಬೇಕು ಅಥವಾ ಕಂಪನಿ ಕಡೆಯಿಂದ ಏನೇನು ಮಾಡ್ಬೋದು, ಅದನ್ನ ನಾವು ಪ್ಲಾನ್ ಮಾಡಿ ನಮ್ಮ ಸಿ ಎಸ್ ಆರ್ ತಂಡದವರು ಅದನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಮೂರು ಘಟಕಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಒಂದು ಕುಡಿಯ ನೀರು, ಹಾಗೆ ಇನ್ನೊಂದು ಸೋಲಾರ್ ಪ್ಲಾಂಟು, ಮತ್ತೆ ಇನ್ನೊಂದು ಕಂಪ್ಯೂಟರ್ ಸೆಂಟರು. ಸೊ ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಬೇರೆ ಬೇರೆ ಪ್ರಾಜೆಕ್ಟ್ಗಳಿದೆ. ಸೊ ಒಟ್ಟಾರೆಯಾಗಿ ಈ ಊರನ್ನ ಒಂದು ಮಾದರಿ ಗ್ರಾಮ ಮಾಡಬೇಕು ಅನ್ನೋದು ನಮ್ಮ ಕಂಪನಿಯ ಉದ್ದೇಶ. ಯಾವತ್ತೂ ಕೂಡ ಸಮಾಜ ಮತ್ತೆ ಕಂಪನಿ ಒಟ್ಟೊಟ್ಟಿಗೆ ಹೋಗಬೇಕು. ಸೊ ಸಮಾಜಕ್ಕೆ ಕೂಡ ಕಂಪನಿ ಕಡೆಯಿಂದ ಒಂದು ಇಕನಾಮಿಕ್ ಬೆನಿಫಿಟ್ ಇರ್ಬೋದು, ಹಾಗೆ ಒಂದು ಎಂಪ್ಲಾಯ್ಮೆಂಟ್ ಜನರೇಷನ್ ಇರ್ಬೋದು, ಈ ಥರ ಸೊ ಬೇರೆ ಬೇರೆ ಥರದಿಂದ ಕಂಪನಿ ಕಂಪನಿ ಸಮಾಜದೊಂದಿಗೆ ಬೆರೆತು ಹೋಗಬೇಕು. ಹಾಗೇನೆ ಸಮಾಜ ಕೂಡ ಕಂಪನಿ ಕಂಪನಿ ಎರಡು ಒಟ್ಟಿಗೆ ಹೋದರೆ ಅದು ತುಂಬ ಚೆನ್ನಾಗಿರುತ್ತೆ. ಆ ಉದ್ದೇಶದಿಂದ ನಾವು ಸಿ ಎಸ್ ಆರ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವಿ. Thank you. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಮದ ಜನತೆಗೆ, ಹಾಗೆ ನನ್ನ ಎಲ್ಲ ಸಹೋದ್ಯೋಗಿಗಳಿಗೂ ಕೂಡ, ಹಾಗೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.
ಈ ಸಂದರ್ಭದಲ್ಲಿ ಕಂಪನಿಯ ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥರಾದ ಪಾರ್ವತಿ ಶೆಟ್ಟಿ, ಸಿಎಸ್ಆರ್ ವಿಭಾಗದ ಮುಖ್ಯಸ್ಥರಾದ ಮುನಿರಾಜು, ಕಂಪನಿಯ ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿ ಮಧುಗೌಡ, ಗ್ರಾಮದ ಮುಖಂಡರಾದ ಶಂಕರ್, ಗೋಪಿ, ರವಿ, ಮಂಗಳ ಸೇರಿದಂತೆ ಮತ್ತಿತರರು ಇದ್ದರು.